ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಅಭಿಪ್ರಾಯವನ್ನು ತಿಳಿಸ್ಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮೂಲಕ ತಿಳಿಸಿ. KEA, FDA, SDA ಈ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸಾಮಾನ್ಯ ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇತ್ತೀಚೆಗೆ ನಡೆದಂಥ ಪ್ರಶ್ನೆ ಪತ್ರಿಕೆಗಳು 2ರಿಂದ 3 ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ. ಅದೆಲ್ಲ ಇದೆ, ನೀವು ಒಂದ್ಸರಿ ನೋಡಿ. ಇತ್ತೀಚೆಗೆ ಬೆಂಗಳೂರಲ್ಲಿ ಒಂದು ಪರೀಕ್ಷೆ ನಡೀತು, the Bengaluru City Cooperative Bank Limited ಅವ್ರದ್ದು ಎಕ್ಸಾಮ್ ನಡೆದಿದ್ದು 19/10/2025, ಅಂದರೆ ಅಕ್ಟೋಬರ್ ತಿಂಗಳಲ್ಲಿ. ನಮಗೆ ಯಾವುದೇ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸಲಿ, ಇತ್ತೀಚೆಗೆ ಯಾವ ರೀತಿ ಪ್ರಶ್ನೆ ಪತ್ರಿಕೆಗಳು ತಯಾರಾಗ್ತಿದ್ದಾವೆ, ಯಾವ ರೀತಿ ಪ್ರಶ್ನೆಗಳು ಬರ್ತಿದ್ದಾವೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಇದನ್ನು KEA ಪರೀಕ್ಷೆ ಅಲ್ಲದಿದ್ರೂ ಸಹ ನಾನು ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಎಲ್ಲ ಟಾಪಿಕ್ಕು ಒಂದೇ ಇರುತ್ತೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಜೂನಿಯರ್ ಅಸಿಸ್ಟೆಂಟು ನಾನು ತಗೊಂಡಿರೋದು C series question paper. ನಿಮಗೆ ಕ್ವಶನ್ ಪೇಪರ್ ಸಿಕ್ಕಿದ್ರೆ ವೆಬ್ಸೈಟಲ್ಲಿ ಕೀ ಆನ್ಸರ್ಸ್ಗಳಿದ್ದಾವೆ, ಅದನ್ನು ನೋಡ್ಬೋದು. ನಮಸ್ತೆ ಎಲ್ರಿಗೂ. ಆಡಿಯೋ ಕ್ಲಿಯರ್ ಇದೆಯಾ? ಕ್ಲಾಸ್ ಕೇಳ್ತಾ ಇರೋರೆಲ್ಲ ಮೆಸೇಜ್ ಮಾಡಿ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆ ಅಂತ ಒಂದು ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡೋಣ. ಪ್ರಶ್ನೆ 1, ಹವ್ಯಕ ಕನ್ನಡ ಎಂಬುದು ಐತಿಹಾಸಿಕ ಉಪಭಾಷೆ, ಪ್ರಾದೇಶಿಕ ಉಪಭಾಷೆ, ಸಾಮಾಜಿಕ ಉಪಭಾಷೆ, ಧಾರ್ಮಿಕ ಉಪಭಾಷೆ. ಕನ್ನಡ ಒಂದು ಭಾಷೆ. ಈ ಕನ್ನಡವನ್ನು ಮಾತನಾಡ್ತಕ್ಕಂಥ ಜನರಲ್ಲಿ ಸಾಕಷ್ಟು ಭಿನ್ನತೆ ಇರುತ್ತೆ. ಅದು ಪ್ರದೇಶದ ಕಾರಣಕ್ಕಾಗಿ ಭಿನ್ನತೆ ಇರುತ್ತೆ. ಆಗ ಅದನ್ನು ಪ್ರಾದೇಶಿಕ ಉಪಭಾಷೆ ಅಂತ ಹೇಳ್ಬಿಟ್ಟು ಕರಿತೀವಿ. ಉದಾಹರಣೆಗೆ ಮಂಗಳೂರು ಕನ್ನಡ, ಬೆಂಗಳೂರು ಕನ್ನಡ, ಧಾರವಾಡ ಕನ್ನಡ, ಕಲಬುರಗಿ ಕನ್ನಡ, ಪ್ರಮುಖವಾಗಿ ಮೈಸೂರು ಕನ್ನಡ. ಇದಲ್ಲದೆ ಮತ್ತೆ ಅದರೊಳಗಡೆ ಉಪಭೇದಗಳು ಬರ್ತವೆ. ಕುಂದಾಪುರ ಕನ್ನಡ, ಕೋಲಾರ ಕನ್ನಡ, ವಿಜಯಪುರ ಕನ್ನಡ, ಈ ರೀತಿ.
ಇದಕ್ಕೆ ಕಾರಣ ಅಂದರೆ ಈ ವ್ಯತ್ಯಾಸ ಆಗಲಿಕ್ಕೆ ಕಾರಣ ಪ್ರದೇಶ. ಇದೇ ರೀತಿ ಒಂದೇ ಪ್ರದೇಶದಲ್ಲಿ ಕನ್ನಡ ಭಾಷೆಯ ನಡುವೆ ಮಾತನಾಡ್ತಕ್ಕಂಥ ಭಾಷೆಯ ನಡುವೆ ವ್ಯತ್ಯಾಸ ಇರುತ್ತೆ. ಇದಕ್ಕೆ ಕಾರಣ ಸಾಮಾಜಿಕ ಕಾರಣಗಳು. ಈಗ ಮಂಗಳೂರು ಕಡೆ ಹೋದರೆ ಅಲ್ಲಿ ಎಲ್ಲರೂ ಒಂದೇ ರೀತಿ ಕನ್ನಡ ಮಾತಾಡಲ್ಲ, ಹವ್ಯಕರಲ್ಲೇ ಬೇರೆ ರೀತಿ ಕನ್ನಡ ಇರುತ್ತೆ. ಅದಕ್ಕೆ ಕಾರಣ, ಆ ವ್ಯತ್ಯಾಸ ಆಗಲಿಕ್ಕೆ ಕಾರಣ ಸಾಮಾಜಿಕ ವಿಚಾರಗಳು. ಅವನ್ನ ನಾವು ಸಾಮಾಜಿಕ ಉಪಭಾಷೆ ಅಂತ ಬಿಟ್ಟು ಕರಿತೀವಿ. ಉತ್ತರ ಆಪ್ಷನ್ 3. ಎಲ್ಲರೂ ಆನ್ಸರ್ ಮಾಡಿ. ಹವ್ಯಕ ಕನ್ನಡ ಅನ್ನೋದು ಒಂದು ಸಾಮಾಜಿಕ ಉಪಭಾಷೆ. ಈಗ ಸೋಲಿಗ ಕನ್ನಡ ಸಾಮಾಜಿಕ ಉಪಭಾಷೆ. ಪ್ರದೇಶವನ್ನು ಆಧರಿಸಿದ್ರೆ ಪ್ರಾದೇಶಿಕ ಉಪಭಾಷೆ. ಸಾಮಾಜಿಕ ವಿಚಾರಗಳನ್ನು ಅಥವಾ ಸಾಮಾಜಿಕ ವಿಚಾರಗಳ ಕಾರಣಕ್ಕಾಗಿ ವ್ಯತ್ಯಾಸ ಇದ್ರೆ ಅದು ಸಾಮಾಜಿಕ ಉಪಭಾಷೆ. ಪ್ರಶ್ನೆ 2, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ವರ್ಷ. ನೀವು ಕರ್ನಾಟಕ ಪ್ರಶಸ್ತಿಯನ್ನ ಪಡ್ಕೊಂಡ್ರೆ ಎಷ್ಟು ಜನ, ಯಾರ್ಯಾರು, ಯಾವ ವರ್ಷ, ಯಾವ ಕ್ಷೇತ್ರ, ಇದನ್ನ ಒಂದ್ ಕಡೆ ಲಿಸ್ಟ್ ಮಾಡ್ಕೋಬೇಕು. ನಾನು ನಿಮಗೆ ಅಫಿಷಿಯಲ್ ಕೀ ಆನ್ಸರ್ ತೋರಿಸ್ತಾ ಇದ್ದೀನಿ. 1ಗೆ ಸಿ, 2ಗೆ ಡಿ, 2009. ಇವೆಲ್ಲ GK topic. GK ಬುಕ್ಕಲ್ಲಿ ಸಿಗ್ತವೆ ಅಥವಾ ಕರ್ನಾಟಕ ಸರ್ಕಾರ ವೆಬ್ಸೈಟಲ್ಲಿ ಸಿಗ್ತವೆ. ಈ ಹವ್ಯಕ ಕನ್ನಡ ಇದು ಭಾಷಾ ವಿಜ್ಞಾನದ ಪುಸ್ತಕ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. MH Krishnaiah ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಅದರಲ್ಲಿ ಕವರ್ ಆಗಿಬಿಡುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ, ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ? ಸ್ಥಾನಾಂತರ ಸ್ವೀಕರಣ, ರೂಪಾಂತರ ಸ್ವೀಕರಣ, ಭಾಷಾಂತರ ಸ್ವೀಕರಣ, ಶಬ್ದ ಸ್ವೀಕರಣ. ಈ ಪ್ರಶ್ನೆ ನೋಡಿದಾಗ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸೋರಿಗೆ ತುಂಬಾ ಕಷ್ಟದ ಪ್ರಶ್ನೆ ಅನ್ಸ್ಬಿಡುತ್ತೆ. ತುಂಬಾ ಸರಳವಾದಂಥ ಪ್ರಶ್ನೆ, ಓದ್ಕೊಂಡಿರ್ಬೇಕು ಅಷ್ಟೆ. ಒಂದು ಸಾರಿ ಓದ್ಕೊಂಡಿದ್ರೆ ನೀವು ಆನ್ಸರ್ ಮಾಡ್ತೀರಾ. ಪುಸ್ತಕ ಬರ್ಕೊಳ್ಳಿ, MH Krishnaiah ಅವ್ರದ್ದು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ, ಅದರಲ್ಲಿ ಇದೆ ಈ ವಿಚಾರನೂ ಇದೆ, ಇದೇ ಪದನೂ ಇದೆ. ಅಥವಾ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಎಂ ಚಿದಾನಂದ ಮೂರ್ತಿಯವರ ಪುಸ್ತಕ, ಅಲ್ಲೂ ಇದೆ. ಆನ್ಸರ್ ಮಾಡಿ. ಜಲ ಅನ್ನೋ ಪದ ನಮ್ಮಲ್ಲೇ ಇತ್ತು, ಪಾತ ಅನ್ನುವಂಥ ಪದ ನಮ್ಮಲ್ಲೇ ಇತ್ತು. ಇಂಗ್ಲಿಷ್ ಭಾಷೆಯ ಸಂಪರ್ಕಕ್ಕೆ ಹೋದ್ಮೇಲೆ ವಾಟರ್ ಫಾಲ್ಸ್ ಅನ್ನುವಂಥ ಪದ ಪರಿಚಯ ಆಯಿತು. ಆ ವಾಟರ್ ಫಾಲ್ಸಿಗೆ ನಾವೊಂದು ಪದ ಕಟ್ಟಬೇಕಿತ್ತಲ್ಲ, ಒಂದು ಪದ ಹೇಳ್ಬೇಕಿತ್ತಲ್ಲ, ಆಗೇನು ಮಾಡೋದು, ವಾಟರ್ ಅನ್ನೋದಕ್ಕೆ ಜಲ, ಪಾತ ಅನ್ನೋದಕ್ಕೆ ಸಾರಿ ವಾಟರ್ ಅನ್ನೋದಕ್ಕೆ ಜಲ, ಫಾಲ್ಸ್ ಅನ್ನೋದಕ್ಕೆ ಪಾತ ಅಂತ ಮಾಡಿಕೊಂಡು ಆಗ ವಾಟರ್ ಫಾಲ್ಸ್ ಅಂತ ಅನ್ನೋದಕ್ಕೆ ಜಲಪಾತ ಅನ್ನೋ ಪದವನ್ನ ಕಟ್ತೀವಿ.
ನಮಸ್ತೆ, ಎಲ್ಲರೂ ಆನ್ಸರ್ ಮಾಡಿ. ಸಿ, ಕ್ವಶನ್ ನಂಬರ್ 3 ಸಿ ಅಂದರೆ ಭಾಷಾಂತರ ಸ್ವೀಕರಣ. ನಾನು ಹೇಳಿದ್ನಲ್ಲ, ವಾಟರ್ ಅನ್ನೋದಕ್ಕೆ ಜಲ, ಫಾಲ್ಸ್ ಅನ್ನೋದಕ್ಕೆ ಪಾತ. ಭಾಷಾಂತರ ಸ್ವೀಕರಣ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಸರಳವಾಗಿ ಇರ್ತಕ್ಕಂಥದ್ದು. ಪ್ರಶ್ನೆ 4, ಇಲ್ಲಿ ಒಂದು ಕಾದಂಬರಿ ಕೊಟ್ಟಿದ್ದಾರೆ. ಆ ಕಾದಂಬರಿಯನ್ನ ಬರೆದಂಥವರು ಯಾರು ಅಂತ. ಶಂಕರ್ ಮುಕಾಶಿ ಪುಣೇಕರ್ ಅಥವಾ ಶಂಕರ ಮುಕಾಶಿ ಪುಣೇಕರ್ ಕನ್ನಡದ ಪ್ರಸಿದ್ಧ ಕಾದಂಬರಿಕಾರರು. ಇಲ್ಲಿ 4 ಕಾದಂಬರಿ ಇದೆ. ಗಂಗವ್ವ ಗಂಗಾಮಾಯಿ ಒಂದು, ಗ್ರಾಮಾಯಣ ಇನ್ನೊಂದು, ಶಿಕಾರಿ ಮತ್ತೊಂದು, ಹಳದಿ ಮೀನು ಇನ್ನೊಂದು. ಇಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಒಳಪಡಿಸ್ಬೇಕಾದ್ರೆ ನೀವು ಕಾದಂಬರಿ, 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 ಕಾದಂಬರಿ ಈ ರೀತಿ ಬರ್ಕೋಬೇಕು. ಇವು 4 ಕಾದಂಬರಿಗಳು ಅಂತ. ಯಾಕೆಂದ್ರೆ ನೆಕ್ಸ್ಟ್ ಪ್ರಕಾರ ಕೊಡ್ತಾರೆ. ಗ್ರಾಮಾಯಣ ಎಂಬುದು ಡ್ಯಾಶ್ ಅಂತ, ಇದೊಂದು ಗಮನದಲ್ಲಿರಲಿ. ಇಲ್ಲಿ ಗಂಗವ್ವ ಗಂಗಮಾಯಿ ಗ್ರಾಮಾಯಣ ರಾವ್ ಬಹದ್ದೂರ್ ಅವರ ಪ್ರಸಿದ್ಧ ಕಾದಂಬರಿ ಬರ್ಕೊಳ್ಳಿ. ಶಿಕಾರಿ ಯಶವಂತ್ ಚಿತ್ತಾಲರ ಪ್ರಸಿದ್ಧ ಕಾದಂಬರಿ. ಈ ರೀತಿ ನೋಡ್ಕೊಬೇಕು. ಗಂಗವ್ವ ಗಂಗಾಮಾಯಿ ಶಂಕರ್ ಮುಕಾಶಿ ಪುಣೇಕರ್ ಅಥವಾ ಶಂಕರ ಮುಕಾಶಿ ಪುಣೇಕರ್ ಅವರು ಪ್ರಸಿದ್ಧವಾದಂಥ ಕಾದಂಬರಿ. ನಮಸ್ತೆ ಎಲ್ರಿಗೂ, ನಮಸ್ತೆ. ನಮಸ್ತೆ ಅರವಿಂದ್ ಅವರೇ, ನಮಸ್ತೆ ಅರವಿಂದ್ ಪಾಟೀಲ್, ಎಲ್ರಿಗೂ ನಮಸ್ತೆ. ನಾನು ತರಗತಿ ಆರಂಭದಲ್ಲಿ ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ಕೊಳ್ತೀನಿ, ಮತ್ತೆ ಕೊನೆಯಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಕಾರಣ ಇಷ್ಟೇ, ತರಗತಿಯನ್ನು ಮಾಡುವಂಥ ಸಂದರ್ಭದಲ್ಲಿ, ಪ್ರಶ್ನೆಗಳನ್ನು ಚರ್ಚಿಸುವಂಥ ಸಂದರ್ಭದಲ್ಲಿ ಅಥವಾ ವಿಚಾರಗಳನ್ನು ತಿಳಿಸುವಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಬೇರೆ ಬೇರೆ ವಿಚಾರಗಳು ಬಂದಾಗ ವಿಷಯ ಪಲ್ಲಟ ಆಗುತ್ತೆ. ಅದಕ್ಕೋಸ್ಕರ ಕರೆಕ್ಟ್ ಅಲ್ವಾ? ಹೌದಾ? ಪ್ರಾರಂಭದಲ್ಲಿ ನಿಮ್ಮ ಜೊತೆ ಮಾತಾಡಿ ಕೊನೆಗೆ ನಿಮ್ಮ ಜೊತೆ ಮಾತಾಡ್ತೀನಿ. ಕೆಲವರಿಗೆ ಅನ್ಸುತ್ತೆ ಸರ್ ಮಾತಾಡಲ್ಲ ನಮ್ಮ ಜೊತೆ ಅಂತ, ಯಾವುದಕ್ಕೂ ರೆಸ್ಪಾಂಡ್ ಮಾಡಲ್ಲ ಅಂತ. ಇಲ್ಲ, ಯಾಕೆ ನಿಮ್ಮ ಜೊತೆ ಮಾತಾಡಲ್ಲ, ಯಾಕೆ ನಿಮಗೆ ರೆಸ್ಪಾಂಡ್ ಮಾಡಲ್ಲ ಅಂದರೆ ಮಧ್ಯದಲ್ಲಿ ಮಾತಾಡಿದ್ರೆ ವಿಷಯ ಪಲ್ಲಟ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಮಾತಾಡಲ್ಲ. ಕರೆಕ್ಟ್ ಅಲ್ವಾ? ಓಕೆ. ಪ್ರಶ್ನೆ 5. ಎಚ್ ತಿಪ್ಪೇರುದ್ರಸ್ವಾಮಿ ಅವರು ಕಾದಂಬರಿಕಾರರು, ಸಾಹಿತಿ ಮತ್ತು ಸಂಶೋಧಕರು. ಅವ್ರ ಕಾದಂಬರಿಗಳಿದ್ದಾವೆ. ಇಲ್ಲಿ ಪರಿಪೂರ್ಣದೆಡೆಗೆ, ಕದಳಿಯ ಕರ್ಪೂರ, ಜ್ಯೋತಿ ಬೆಳಗಿತು, ಕಲ್ಯಾಣ ಸ್ವಾಮಿ.
ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ನೀವು ಮಾಡಬೇಕಾಗಿರೋದು ಒಂದು ಕೆಲಸ, ಯಾವ್ದಾದ್ರು ಒಂದು ಅವ್ರದ್ದಲ್ಲ ಅಂತ ಗೊತ್ತಾಗುತ್ತಾ ಅಂತ. ಈಗ ಕಲ್ಯಾಣ ಸ್ವಾಮಿ ಗೊತ್ತಾಗುತ್ತೆ ಅಥವಾ ಗೊತ್ತಾಯ್ತು ಅಂತ ಭಾವಿಸ್ಕೊಳ್ಳೋಣ. 4 ಎಲ್ಲೆಲ್ಲಿದೆ ನೋಡಿ, ಯಾವುದು ಸರಿ ಅಂತ ಕೇಳಿದ್ದಾರೆ. 1 2 3 ಸರಿ, 4 ತಪ್ಪು. 1 2 ತಪ್ಪು, 3 4 ಸರಿ. 1 2 ಸರಿ, 3 4 ತಪ್ಪು. 1 2 3 ತಪ್ಪು, 4 ಸರಿ. ಸ್ವಲ್ಪ ಪ್ರಶ್ನೆ ಹೊಸ ಮಾದರಿನಲ್ಲಿದೆ, ಅದಕ್ಕೆ ಹೊಸ ಹೊಸ ಪ್ರಶ್ನೆ ಪತ್ರಿಕೆಗಳನ್ನ ನೀವು ನೋಡಬೇಕು. ನೋಡಿ, ಇದು ಕಲ್ಯಾಣ ಸ್ವಾಮಿ ಎಚ್ ತಿಪ್ಪೇರುದ್ರಸ್ವಾಮಿ ಅವ್ರ ಕಾದಂಬರಿ ಅಲ್ಲ, ಅಂದ್ರೆ 4 ತಪ್ಪು ಅಂತ ಇದೆ. ಇಲ್ಲಿ 4 ಸರಿ, ಇದು ಉತ್ತರ ಆಗಲ್ಲ. ಇಲ್ಲಿ 4 ಸರಿ ಅಂತ ಇದೆ, ಇದು ಉತ್ತರ ಆಗಲ್ಲ. ಹಾಗಾದ್ರೆ ಇಲ್ಲಿ 4 ತಪ್ಪು ಅಂತ ಇದೆ, ಬಿ ಆಗ್ಬೇಕು ಇಲ್ಲ ಎ ಆಗ್ಬೇಕು. ಜ್ಯೋತಿ ಬೆಳಗಿತು, ಅದು ಎಚ್ ತಿಪ್ಪೇರುದ್ರಸ್ವಾಮಿ ಅವ್ರದ್ದೇನೆ. ಪ್ರಶ್ನೆ 5 ಆಪ್ಷನ್ ಎ, 4A. ನೀವಿಲ್ಲಿ ಗಮನಿಸ್ತಾ ಹೋಗ್ಬೇಕು. ಎಸ್, ನೆಕ್ಸ್ಟು ಅಂದರೆ ಈಗ ನೀವು ನೋಟ್ ಮಾಡ್ಕೊಳ್ಳಿ. ಪರಿಪೂರ್ಣದೆಡೆಗೆ ಕದಳಿಯ ಕರ್ಪೂರ, ಜ್ಯೋತಿ ಬೆಳಗಿತ್ತು. ಕದಳಿಯ ಕರ್ಪೂರ ಅದು ಅಕ್ಕಮಹಾದೇವಿಯವರನ್ನ ಕುರಿತು ಇರುವಂಥ ಒಂದು ಕಾದಂಬರಿ. ಪ್ರಶ್ನೆ 6, ಈ ಕೆಳಗಿನವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ ಅಂತ. ಈ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಸಂಕಲ್ಪ ಪಥ ಆಪಲ್ಲಿ ಇವತ್ತಿಂದ ತರಗತಿಗಳು ಆರಂಭ ಆಗ್ತಿದ್ದಾವೆ, ಶಿವರಾಜ್ ಪಲ್ಲೇದ್ ಕ್ಲಾಸಸ್ಸು. ನೀವು ಪ್ಲೇಸ್ಟೋರಲ್ಲಿ ಸಂಕಲ್ಪ ಪಥ ಅಥವಾ ಶಿವರಾಜ್ ಪಲ್ಲೇದ್ ಕ್ಲಾಸಸ್ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಏನು KEಯಿಂದ ಕಾಲ್ ಮಾಡಿರ್ತಕ್ಕಂಥ FDA SDAಗೆ ತರಗತಿಗಳು ಆರಂಭ ಆಗ್ತವೆ. ಹೊಂದಾಣಿಕೆ ಆಗುವುದಿಲ್ಲ, ಈ ಥರ ಮಾಡು. ಕತ್ತಿ ಹೆಂಚಿನ ದಾರಿ ರಾಮ ತರೀಕೆರೆ ಅವ್ರದ್ದು ಸರಿ ಇದೆಯಾ? ಕತ್ತಲಾಳದ ಕಿರಣಗಳು ದೇವಯ್ಯ ಹರವೆ, ಮತ್ತೆ ಮತ್ತೆ ಬೇಂದ್ರೆ ಕೀರಂ ನಾಗರಾಜ್, ನಾಕಂಡ ಪಡುವಣ ಶಿವರಾಮ ಕಾರಂತರು. ಇದರಲ್ಲಿ ಕತ್ತಿ ಹೆಂಚಿನ ದಾರಿ ರಾಮ ತರೀಕೆರೆ ಅವ್ರದ್ದು, ಇದು ಸರಿ ಅಂತ ಗೊತ್ತಾಗುತ್ತೆ, ಇದು ಸರಿ ಇದೆ. ಇನ್ನು ಉಳಿದಂಥ ಮೂರಲ್ಲಿ ಒಂದು ಅಂದರೆ ಕ್ವಶನ್ಸ್ 6 8 ಡಿ, ನಾಕಂಡ ಪಡುವಣ ಶಿವರಾಮ ಕಾರಂತರು. ಈಗ ನೀವು ಕ್ವಶನ್ ಪೇಪರ್ಗಳನ್ನ ಯಾವ ಥರ ಬರ್ಕೋಬೇಕು ಅಂದರೆ, ನಾಕಂಡ ಪಡುವಣ, ಪಡುವಣ ಅಂದರೆ ಪಶ್ಚಿಮ ದಿಕ್ಕು ಅಂತ ಹೇಳ್ಬಿಟ್ಟು, ಪಡು ಪ್ಲಸ್ ಹಣ ಪಡುವಣ, ಸಾರಿ ಪಡು ಪ್ಲಸ್ ಹಣ ಪಡುವಣ, ವಕಾರಾಗಮ ಸಂಧಿ. ಇದು ಶಿವರಾಮ್ ಕಾರಂತರದ ಅಲ್ಲ ಅಂದಮೇಲೆ ಅದು ಯಾರ್ದು ಅಂತ ನೋಡಿ ಬರ್ಕೋಬೇಕು. ಇದನ್ನೇ ಪ್ರಶ್ನೆ ಪತ್ರಿಕೆಯನ್ನ ಅನಾಲಿಸಿಸ್ ಮಾಡೋದು ಅಥವಾ ವಿಶ್ಲೇಷಣೆ ಮಾಡೋದು ಅಂತ ಬಿಟ್ಟು ಗುರುತಿಸ್ತೀವಿ. ಕತ್ತಲಾಳದ ಕಿರಣಗಳು ದೇವಯ್ಯ ಅರ್ವೆ, ಮತ್ತೆ ಮತ್ತೆ ಬೇಂದ್ರೆ ಕೀರಂ ನಾಗರಾಜ್, ಕತ್ತಿ ಹೆಂಚಿನ ದಾರಿ ರಾಮ ತರೀಕೆರೆ. ಪ್ರಶ್ನೆ 7, ಈ ಕೆಳಗಿನ ಕವನ ಸಂಕಲನಗಳಲ್ಲಿ ಯಾವುದು ಸಿದ್ದಯ್ಯ ಪುರಾಣಿಕರ ಕವನ ಸಂಕಲನ ಅಲ್ಲ? ಈ ಥರ ಮಾರ್ಕ್ ಮಾಡ್ಕೋಬೇಕು. ಮೊದಲು ಮಾನವನಾಗು, ಜಲಪಾತ, ಬಡಿಮುತ್ತು, ಮಾನಸ ಸರೋವರ. ಎಲ್ಲರೂ ಆನ್ಸರ್ ಮಾಡಿ. ಮೊದಲು ಮಾನವನಾಗು ಸಿದ್ದಯ್ಯ ಪುರಾಣಿಕ್ ಅಥವಾ ಕಾವ್ಯಾನಂದ ಅವ್ರದ್ದು, ಜಲಪಾತ ಸಿದ್ದಯ್ಯ ಪುರಾಣಿಕ್ ಅಥವಾ ಕಾವ್ಯಾನಂದ, ಮಾನಸ ಸರೋವರ ಸಿದ್ದಯ್ಯ ಪುರಾಣಿಕ್ ಅಥವಾ ಕಾವ್ಯಾನಂದ. ನನಗೆ ತಿಳಿದಾಗೆ ಇದೆಲ್ಲ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಕಷ್ಟನೇ ಇದೆ, ಹೌದಲ್ವಾ? ನಿಮಗೇನು ಅನ್ಸುತ್ತೆ? ಇದು ಈಸಿ ಇದೆಯಾ ಕಷ್ಟ ಇದೆಯಾ? ಕಷ್ಟ ಇದೆ. ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳೆಲ್ಲ ಹೊಸ ಹೊಸ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಮತ್ತೆ ಕಷ್ಟ ಇದೆ. ಎಂಟನೇ ಪ್ರಶ್ನೆ, ದಲಿತ ಸೂರ್ಯ ಇದು ಕೆಳಗಿನ ಯಾವ ಕೃತಿಕಾರರು ಬರೆದ ಜೀವನ ಚರಿತ್ರೆ? ಒಬ್ಬ ವ್ಯಕ್ತಿ ಬಗ್ಗೆ ಬೇರೆಯವ್ರು ಬರೆದ್ರೆ ಜೀವನ ಚರಿತ್ರೆ, ವ್ಯಕ್ತಿ ತನ್ನ ಬಗ್ಗೆ ತಾನೇ ಬರ್ಕೊಂಡ್ರೆ ಆತ್ಮಚರಿತ್ರೆ ಅಥವಾ ಆತ್ಮಕಥೆ. Siddalingaiah, L Hanumanthaiah, Simpi Linganna, H J Lakkappagowda. ಕಷ್ಟ ಇದೆ, ಹೌದು. ಪ್ರಶ್ನೆ 8 ಡಿ, ಎಚ್ ಜಿ ಲಕ್ಕಪ್ಪಗೌಡರ ಕೃತಿ. ಪ್ರಶ್ನೆ 9, ಕಾರ್ಯ ಅಂತ ಒಂದು ಕಾದಂಬರಿ ಇದೆ. ಅಂದರೆ ಈಗ ತಿಥಿ ಅಂತ ಏನು ಬಳಸ್ತೀವಲ್ಲ, ಈಗ ಶ್ರಾದ್ದ ಅಂತ ಒಂದು ಕೃತಿ ಬರುತ್ತೆ, ಘಟಶ್ರಾದ್ದ ಅಂತ ಇನ್ನೊಂದು ಕೃತಿ ಬರುತ್ತೆ. ಶ್ರಾದ್ದ GT Raghava ಅವ್ರದ್ದು, ಘಟಶ್ರಾದ್ದ UR Ananthamurthy ಅವ್ರದ್ದು. ಅದೇ ರೀತಿ ಏನು ತಿಥಿ ಅನ್ನೋದಕ್ಕೆ, ಶ್ರಾದ್ದ ಅನ್ನೋದಕ್ಕೆ ಕಾರ್ಯ ಅಂತಲೂ ಬಳಸ್ತಾರೆ. ದೇವನೂರು ಮಹಾದೇವ, ಅರವಿಂದ ಮಾಲಗತ್ತಿ, ಕೃಷ್ಣ ಆಲನಹಳ್ಳಿ ಅಥವಾ ಶ್ರೀಕೃಷ್ಣ ಆಲನಹಳ್ಳಿ, ಖಾಂಡೇಕರ. ಕಾರ್ಯ ಅನ್ನೋದೊಂದು ಕಾದಂಬರಿ. ಪ್ಲೀಸ್ ನೋಟ್, ಆನ್ಸರ್ ಮಾಡಿದಕ್ಕೆಲ್ಲ. 9 ಕಾರ್ಯ ಕಾದಂಬರಿಯ ಕರ್ತೃ. ಕಾರ್ಯ ಕಾದಂಬರಿ ಕರ್ತೃ ಅರವಿಂದ್ ಮಾಲಗತ್ತಿ ಅವ್ರದ್ದು, ಅದು ಖಾಂಡೇಕರ್ದಲ್ಲ, ಅರವಿಂದ್ ಮಾಲಗತ್ತಿ ಅವ್ರದ್ದು. ಪ್ರಶ್ನೆ 10, ಹರಿಸಮಾಸ ಅಂದ್ರೆ ನೋಟ್ ಮಾಡ್ಕೊಳ್ಳಿ.
ಶತ್ರು ಅಂತ. ಜ್ಞಾನ ಅನ್ನುವಂಥ ಇನ್ನೊಂದು ಅರ್ಥನೂ ಇದೆ. ಅರಿಸಮಾಸ ಎಂದರೆ ಅಂಶ ಅಂಶಿ ಸೇರುವುದು, ವಿಶೇಷಣ ಸಂಸ್ಕೃತ ಪದ ಸೇರುವುದು, ಕನ್ನಡ ಕನ್ನಡ ಪದ ಸೇರುವುದು, ಕನ್ನಡ ಸಂಸ್ಕೃತ ಪದ ಸೇರುವುದು. ಇದನ್ನು ಅರಿಸಮಾಸ, ವಿರುದ್ಧ ಸಮಾಸ ಸಮಾಸ ಅಂತ ಕರೀತಾರೆ. ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಬಾರ್ದು. ಮಾಡಿದ್ರೆ ಅದು ಕನ್ನಡ ಕನ್ನಡ ಇರಬೇಕು ಅಥವಾ ಸಂಸ್ಕೃತ ಸಂಸ್ಕೃತ ಇರಬೇಕು, ಇದು ಸರಿ. ಆದರೆ ಸಂಸ್ಕೃತ ಕನ್ನಡ ಅಥವಾ ಕನ್ನಡ ಸಂಸ್ಕೃತಗಳನ್ನು ಸೇರಿಸಿ ಸಮಾಸವನ್ನು ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ಅದನ್ನು ಅರಿಸಮಾಸ ಅಂತ ಹೇಳ್ಬಿಟ್ಟು ಕರೀತಾರೆ. ಉದಾಹರಣೆಗೆ ಮಂಗಳಾರತಿ ಅಂತ. ಮಂಗಳ ಅನ್ನೋದು ಸಂಸ್ಕೃತ ಪದ, ಆರತಿ ಅನ್ನೋದು ಕನ್ನಡ ಪದ. ಮಂಗಳಾರತಿ ಈ ರೀತಿ ಮಾಡಬಾರ್ದು. ಮಾಡಿದ್ರೆ ಅದು ಅರಿಸಮಾಸ ಅಂತ. ಅದಕ್ಕೆ ವಿನಾಯಿತಿ ಇದೆ. ಪೂರ್ವ ಕವಿಗಳು ಬಳಸಿದರೆ ಅವನ್ನ ಒಪ್ಕೋಬೇಕು. ಬಿರುದುಗಳನ್ನು ಹೇಳುವಾಗ ಕವಿ ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸ್ಕೊಂಡು ಮಾಡಿದ್ರೆ, ಸಮಾಸ ಪದ ಮಾಡಿದರೆ ಒಪ್ಕೋಬೇಕು. ಗಮಕ ಸಮಾಸದಲ್ಲಿ ಒಪ್ಕೋಬೇಕು, ಕ್ರಿಯಾ ಸಮಾಸದಲ್ಲಿ ಒಪ್ಕೋಬೇಕು. ಅರಸು ಕುಮಾರ, ಎಸ್, ಅರಸು ಅನ್ನೋದು ಕನ್ನಡ ಪದ, ಕುಮಾರ ಅನ್ನೋದು ಸಂಸ್ಕೃತ ಪದ. ಓಕೆ, ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಮತ್ತು ನನ್ನ ಟೈಮಿಂಗ್ಸು ಬದಲಾವಣೆ ಆಗ್ತಾ ಇರುತ್ತೆ. ಆ ಕಾರಣದಿಂದ ನನ್ನ ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಚಾನಲ್ ಲಿಂಕನ್ನು ಕಾಮೆಂಟ್ಸ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಿ. ನೀವಲ್ಲಿ ನೋಡಿಕೊಂಡು ಜಾಯಿನ್ ಆಗಬೇಕು. ಇಲ್ಲಾಂದರೆ ನನ್ನ ತರಗತಿ ಸಮಯ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ. 11ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೊಂದಿಸಿ ಬರೆಯಿರಿ. ಕನಕದಾಸರು, ವಾದಿರಾಜರು, ನರಹರಿ ತೀರ್ಥರು, ಎಳವನಕಟ್ಟೆ ಗಿರಿಯಮ್ಮ. ಬಲಭಾಗದಲ್ಲಿ ಕೊಟ್ಟಿದ್ದಾರೆ, ಅವು ಅಂಕಿತ ನಾಮಗಳು. ರಂಗನಾಥ, ರಘುಪತಿ, ಕಾಗಿನೆಲೆ ಆದಿಕೇಶವ, ಹಯವದನ.
ಕಾರಣ ಕೊಟ್ಟಿಲ್ಲ, ಬಟ್ ಇದು ನಮಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಒಂದು ಕಡೆ ದಾಸರು, ದಾಸಕರು, ದಾಸರು ಅಂದರೆ ಸೇವಕರು ಅಂತ, ಇನ್ನೊಂದು ಕಡೆ ಅವರ ಅಂಕಿತ ನಾಮಗಳನ್ನು ಕೊಟ್ಟಿದ್ದಾರೆ. ಈಗ ನಮಗೆ ಈಸಿಯಾಗಿ ಗೊತ್ತಾಗೋದು ಕಾಗಿನೆಲೆ ಆದಿಕೇಶವ ಕನಕದಾಸರಲ್ವಾ. ಎಗೆ 3, ಎಗೆ 3 ಎಲ್ಲರ ಇದೆಯಾ? ಇಲ್ಲಿದೆ ನೋಡಿ, ಒಂದೇ ಇರೋದು, ಉತ್ತರ ಇದಾಗುತ್ತೆ. ಆದರೂ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ವಾದಿರಾಜರು ಹಯವದನ, ನರಾರಿ ತೀರ್ಥರು ರಘುಪತಿ, ಎಳವನಕಟ್ಟೆ ಗಿರಿಯಮ್ಮ ರಂಗನಾಥ, ಎಳವನಕಟ್ಟೆ ರಂಗನಾಥ. ಆಪ್ಷನ್ 1 ಇದಕ್ಕೆ ಸರಿಯಾದಂಥ ಉತ್ತರ. ಅಫಿಷಿಯಲ್ ಕೀ ಆನ್ಸರ್ಗಳನ್ನೂ ಬೇಕಾದ್ರೆ ನಾನು ನಿಮಗೆ ತೋರಿಸ್ತಾ ಇರ್ತೀನಿ, ಅಲ್ಲೂ ನಿಮಗೆ ಗೊತ್ತಾಗುತ್ತೆ. ಪ್ರಶ್ನೆ 12, ತೈಲಪ ದೊರೆ ಈ ಕೆಳಗಿನ ಯಾವ ಕವಿಗೆ ಆಶ್ರಯ ನೀಡಿದ್ದನು? ಜನ್ನ, ಶಾಂತಿನಾಥ, ರನ್ನ, ಹಗ್ಗಳ. ಇಲ್ಲಿ ಈ ಥರದ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ಬೇಕು ನೀವು. ಗೊತ್ತಿಲ್ಲ ಅಂದಾಗ ಕಾಲಘಟ್ಟವನ್ನು ನೋಡಬೇಕು. ತೈಲಪ ಯಾವ ರಾಜವಂಶಕ್ಕೆ ಸೇರುವಂಥ ರಾಜ ಅಂತ. ಈಗ ಉದಾಹರಣೆಗೆ ಜನ್ನ 13ನೇ ಶತಮಾನ, ಅಷ್ಟೊತ್ತಿಗಾಗಲೇ ಕರ್ನಾಟಕವನ್ನು ಹೊಯ್ಸಳರು ಆಳ್ವಿಕೆ ಮಾಡ್ತಾ ಇರ್ತಾರೆ ಈ ಥರ. ಈಗ ರನ್ನ 990 ಕಾಲ, 10ನೇ ಶತಮಾನ, ಆಗ ಯಾರು ಆಳ್ವಿಕೆ ಮಾಡ್ತಿರ್ತಾರೆ ಅಂತ ಯೋಚನೆ ಮಾಡಿದಾಗ ಆನ್ಸರ್ನ ಗೆಸ್ ಮಾಡ್ಬೋದು. ತೈಲಪ ಅಲ್ವಾ, ತೈಲಪ. ರನ್ನನಿಗೆ ಆಶ್ರಯ ಕೊಟ್ಟಂಥವನು ತೈಲಪ. 11A 12C. Next 13ನೇದು, ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು. ಗಾವಿಲರು ಅಂದರೆ ದಡ್ಡರು ಅಂತ ಅರ್ಥ, ದಡ್ಡರು. ಪೆಣ್ಣು ಅಂದರೆ ಹೆಣ್ಣು, ಪಕಾರ ಹಕಾರ ಆಗುತ್ತೆ. ಇದನ್ನೇ ಕೇಶಿರಾಜ, ಇದು ದೇಸಿಯೋಳ್ ಚೆಲುವು, ಇದನ್ನ ಕೇಳ್ತಾರೆ ಕ್ವಶನ್. ದೇಸಿಯೋಳ್ ಚೆಲುವು ಅಂತ ಕರೀತಾನೆ ತನ್ನ ಶಬ್ದಮಣಿ ದರ್ಪಣದ 170ನೇ ಸೂತ್ರದಲ್ಲಿ ಪಕಾರ ಅಕಾರ ಆಗುವಂಥದ್ದು. ಪದದ ಆರಂಭದಲ್ಲಿ ಮಾತ್ರ ಆಗುತ್ತೆ, ಪದದ ಆರಂಭದಲ್ಲಾಗಿದ್ದಾವೆ, ಆರಂಭದಲ್ಲಿ ಮಾತ್ರ ಆಗಿರೋದು ಪಕಾರ ಅಕಾರ, ಮಧ್ಯದಲ್ಲಾಗಿಲ್ಲ, ಮತ್ತೆ ದ್ವಿತ್ವಾಕ್ಷರಗಳ ನಡುವೆ ಆಗಿಲ್ಲ. ಈಗ ಪಲಗೆ, ಅಲಗೆ, ಪಗೆ, ಹಾಗೆ, ಪಾಲ್, ಪಾಲ್ ಅಂದರೆ ಪಾಲು ಅಂತ ಹೊಸಗನ್ನಡದಲ್ಲಿ, ಹಾಲು, ಪಲಸು, ಅಲಸು, ಈ ರೀತಿ. ಓಕೆ, ಇವು ತತ್ಸಮ ತದ್ಭವಗಳಲ್ಲ, ಅದೊಂದು ನಿಮ್ಗೆ ಗಮನದಲ್ಲಿರಬೇಕು. ದಯಮಾಡಿ ತತ್ಸಮ ತದ್ಭವ ಅಂತ ಭಾವಿಸಬಾರ್ದು. ಓಕೆ, ಇದು ದೇಸಿಯೋಳ್ ಚೆಲುವು ಅಂದರೆ ದೇಸಿ ಅಂದರೆ ಕನ್ನಡ, ಕನ್ನಡದಲ್ಲಿ ತುಂಬ ಸುಂದರವಾಗಿರ್ತಕ್ಕಂಥದ್ದು, ಬೇರೆ ಭಾಷೆಗಳಲ್ಲಿ ಕಂಡು ಬರಲ್ಲ ಅಲ್ಲ. ಪಕಾರ ಅಕಾರ ಆದವೆಲ್ಲ ನೋಡಿ, ಇಲ್ಲಿ ಒಂದು ಗಮನಿಸಬೇಕು, ಯಾರು ಗೊಂದಲ ಮಾಡ್ಕೋಬಾರ್ದು. ಪಕಾರ ಅಕಾರ ತತ್ಸಮ ತದ್ಭವದಲ್ಲೂ ಆಗ್ತವೆ, ಅವು ಸಂಸ್ಕೃತ ಪದಗಳು, ಕನ್ನಡ ಪದಗಳಲ್ಲಿ ಆಗ್ತವೆ. ಅದು ಪಕಾರ ಅಕಾರ, ಅದು ಇದು ದೇಸಿಯೋಳ್ ಚೆಲುವು ಅಂತ. ನೆಕ್ಸ್ಟು ಸರ್, ರನ್ನನ ಆಶ್ರಯ ಸತ್ಯಾಶ್ರಯ ಚಾವುಂಡರಾಯ ಅಲ್ಲ, ಕರೆಕ್ಟ್ ಇದೆ. ಈಗ ಏನಾಗುತ್ತೆ ಅಂದರೆ ನಮ್ಗೆ ಅಲ್ಲಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅದಕ್ಕೆ ನಾವು ಉತ್ತರ ಮಾಡಬೇಕಷ್ಟೇ. ಈಗ ರನ್ನನಿಗೆ ಚಾವುಂಡರಾಯನ ಆಶ್ರಯನೂ ಸಿಗುತ್ತೆ, ಮತ್ತೆ ಸತ್ಯಾಶ್ರಯನ ಇರುವ ಬೆಡಿಂಗ ಸತ್ಯಾಶ್ರಯನ ಆಶ್ರಯನೂ ಸಿಗುತ್ತೆ, ತೈಲಪ್ಪನ ಆಶ್ರಯನೂ ಸಿಗುತ್ತೆ. ಇದು ಕವಿಚಕ್ರವರ್ತಿ ಎನ್ನುವಂಥ ಬಿರುದನ್ನ ಅಥವಾ ಗೌರವವನ್ನು ಕೊಟ್ಟಿದ್ದೇ ತೈಲಪ್ಪ. ಅತ್ತಿಮಬ್ಬೆ ಪ್ರೋತ್ಸಾಹನೂ ಸಿಗುತ್ತೆ. ಚಾವುಂಡರಾಯನ ಆಶ್ರಯ ಅನ್ನೋದಕ್ಕಿಂತ ಚಾವುಂಡರಾಯನ ಪ್ರೋತ್ಸಾಹನೂ ಸಿಗುತ್ತೆ, ಸತ್ಯಾಶ್ರಯನ ಆಶ್ರಯನೂ ಸಿಗುತ್ತೆ. ಆ ಪ್ರಶ್ನೆ ನೋಡ್ಕೊಂಡು ಆನ್ಸರ್ ಮಾಡಬೇಕು. ಕ್ಲಿಯರ್ ಆಯ್ತಾ? ಇದು ಸಂಚಿ ಹೊನ್ನಮ್ಮ, ಸಂಚಿ ಹೊನ್ನಮ್ಮನ ಸಾಲು. ಸಂಚಿ ಹೊನ್ನಮ್ಮ, ಸಂಚಿ ಅಂದರೆ ಕೈಚೀಲ ಅಂತ, ಕೈಚೀಲ. ಈಗ ಎಲೆ ಅಡಿಕೆ ಎಲ್ಲ ಇಟ್ಕೊಳಕ್ಕೆ ನಮಗೆ ನಾವು ಹಳೆ ತಲೆಮಾರಿನ ಅಜ್ಜಿಗಳನ್ನ ಅಜ್ಜಿ ಅವ್ರನ್ನ ಗಮನಿಸಿದ್ರೆ ಅವರು ಸೊಂಟಕ್ಕೊಂದು ಚೀಲ ಸಿಗಿಸ್ಕೊಂಡಿರ್ತಾರೆ, ಅದರಲ್ಲಿ ಎಲೆ ಅಡಿಕೆ ಬೇರೆ ಬೇರೆ ಎಲ್ಲ ಇಟ್ಕೊಂಡಿರ್ತಾರೆ. ಆಯಿತಾ? ಅದನ್ನು ಸಂಚಿ ಅಂತ ಕರೀತಾರೆ. ಈಕೆ ಚಿಕ್ಕದೇವರಾಜ ಒಡೆಯರ ಆಸ್ಥಾನದಲ್ಲಿ ದಾಸಿಯಾಗಿರ್ತಾಳೆ, ರಾಣಿಯ ಸಹಾಯಕಿ, ಸಂಚಿಯ ಕೆಲಸವನ್ನ ಮಾಡುವಂಥದ್ದು, ಕೈಚೀಲವನ್ನ ಇಟ್ಕೊಳ್ಳುವಂಥದ್ದು. ಆಕೆ ಕೃತಿ ಅಧಿಪತಿಯದ ಸಾಂಗತ್ಯದಲ್ಲಿದೆ.
ಓಕೆ, ಇಷ್ಟು ಸಾಕು ಇವತ್ತಿಗೆ. ನನ್ನ ಕ್ಲಾಸ್ ಇಷ್ಟ ಆಗ್ತಾಯಿದೆಯಾ? ಆಗ್ತಾಯಿದ್ರೆ ನೀವು ಪ್ರತಿಕ್ರಿಯಿಸಬೇಕು, ಶೇರ್ ಮಾಡಬೇಕು, ಮತ್ತು ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಶೇರ್ ಮಾಡಿ. ಸುಮಾರು 15 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆ ಮಾಡ್ತಾಯಿದ್ದೀನಿ. ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಅದರಲ್ಲಿ ಯಶಸ್ಸನ್ನು ಪಡ್ಕೊಂಡಿದ್ದೀನಿ. ಅದು ನಿಮಗೆ ಡಿಸ್ಪ್ಲೇ ಕಾಣಿಸ್ತಾ ಇದೆ, ನಾನು ಯಾವ್ಯಾವುದರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ಯಶಸ್ಸನ್ನು ಪಡ್ಕೊಂಡೆ. ಈ ಅನುಭವದ ಹಿನ್ನೆಲೆಯಲ್ಲಿ ತರಗತಿ ಮಾಡ್ತಾಯಿದ್ದೀನಿ. ನಿಮಗೆ ಯಾವ್ದು ಬೇಕು ಅದನ್ನು ತಗೊಳ್ಳಿ, ಬೇಡ ಅಂದಿದ್ದನ್ನು ಬಿಡಿ. ಮತ್ತು ತುಂಬ ಜನ ಸಬ್ಸ್ಕ್ರೈಬೇ ಮಾಡ್ಕೊಳಲ್ಲ, ಹಾಗೆ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಶೇರ್ ಮಾಡ್ತಾ ಇದ್ದೀರಾ ಯಾರಾದರೂ? ನನ್ನ ವಿಡಿಯೋ ಶೇರ್ ಮಾಡ್ತಾ ಇದ್ದೀರಾ? ಶೇರ್ ಮಾಡ್ತಾ ಇರೋರು ಶೇರ್ ಮಾಡ್ತಾ ಇದ್ದೀನಿ ಅಂತ ಒಂದು ಮೆಸೇಜ್ ಮಾಡಿ. ಇದು ಯಾವ ಕ್ವಶನ್ ಪೇಪರು ಅಂತನಾ? ಈ ಕ್ವಶನ್ ಪೇಪರ್ ನೋಡಿ ಇಲ್ಲಿದೆ ಇದರದ್ದು. ಈಗ ಮೊನ್ನೆ ನಡೆದಿತ್ತು 19ನೇ ತಾರೀಕು. Thank you ಎಲ್ರಿಗೂ ಧನ್ಯವಾದಗಳು.